ಈಗ ಎಲ್ಲ ಆಯ್ತು, ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದ್ರೆ? ಯಾಕಂದ್ರೆ ಅವಕಾಶಗಳು ಕೂಡ, ಯಾಕಂದ್ರೆ ಇಂಡಸ್ಟ್ರಿ ಹೇಗಿದೆ ಅಂತ ಹೇಳಿದ್ರೆ, ಏನಾದ್ರು ಧ್ವನಿ ಎತ್ತಿ ಮಾತಾಡ್ಬಿಟ್ರೆ ಇವರಿಂದ ನಮ್ಗೆ ತೊಂದರೆ ಆಗಿದೆ, ಇವರಿಂದ ಸಂಕಷ್ಟಕ್ಕೊಳಗಾಗಿದ್ದೀವಿ ಅಂತ ಹೇಳಿದ್ರೆ ಅವಕಾಶಗಳು ಕಡಿಮೆ ಆಗ್ತಾ ಹೋಗೋದು ಜಾಸ್ತಿ ನಾವು ನೋಡಿದೀವಿ. ಯಾರೆಲ್ಲ ಹೆಣ್ಮಕ್ಳು ಮಾತಾಡಿದಾರೋ ಅವ್ರ ಬಾಯಿ ಮುಚ್ಚಿಸಿ ಅವ್ರಿಗೆ ಅವಕಾಶ ಕೊಡದಂಥ ಪರಿಸ್ಥಿತಿ ನಮ್ಮಲ್ಲಿದೆ. ಇಂಥವು ಸಾಕಷ್ಟು ಉದಾಹರಣೆಗಳು ನಮ್ಮ ಕಣ್ಣ ಮುಂದೆ ಇದೆ, ನಿಮಗೂ ಕೂಡ ಗೊತ್ತಿರುತ್ತೆ. ಸೊ ಸದ್ಯ ಈಗ ನೀವು ಕಲಾವಿದೆ, ಕಲೆಯನ್ನ ಬದುಕಿ ನಂಬಿ ಬದುಕ್ತಾ ಇರುವಂಥವ್ರು. ಸೊ ನಿಮ್ಮ ಮುಂದಿನ ಜೀವನದ ಬಗ್ಗೆ ಮಾತಾಡೋದಾದ್ರೆ?
ನಮ್ಮಲ್ಲೇ ಕೆಲವ್ರಿಗೆ ವಿಷಯಗಳು ಗೊತ್ತು ಮೇಡಮ್, ಎಲ್ಲ ವಿಷಯಗಳು ಗೊತ್ತಿದ್ದು ಕೂಡ ಅವರೇ ಹಿಂದು ಮುಂದೆ ಮಾತಾಡ್ತಾರೆ ಅಂದಾಗ ತುಂಬ ನೋವಾಗುತ್ತೆ. ಅಟ್ಲೀಸ್ಟ್ ನಾನೇನು ಅಂತ ಕೆಲವ್ರು ಗೊತ್ತಿದ್ರು ಕೂಡ ಏನೋ ಅದಕ್ಕೂ ನನಗೂ ಸಂಬಂಧನೇ ಇಲ್ಲ, ಅಟ್ಲೀಸ್ಟ್ ಮಾತಾಡ್ಬೋದಾಗಿತ್ತು. ಅವರೂ ಕೂಡ ಏನೋ ಒಂದು ಮಾತಾಡ್ಬೋದಾಗಿತ್ತು. ಅವರು ಕೂಡ ಇಂಡೇಟ್ ಉಳಿದ್ರು. ಸೊ ಅವನಿಗೂ ಒಂಥರ ಹಾಕೊಡೋದು, ಅವನಿಗೆ ಫೋನ್ ಮಾಡಿ ಹಾಕೊಡೋ ಥರ ಅದೆಲ್ಲ ಮಾತಾಡಿರೋದು ನನಗೆ ಆತನೇ ನನಗೆ ಹೇಳಿದ್ದ. ಸೊ ಅದು ತುಂಬ ನೋವಾಯಿತು ನನಗೆ. ನನ್ನ ಹತ್ರ ನೀನು ಈ ಥರ ಕೇಳ್ಕೊಂಡು ಅವನ ಹತ್ರ ಹೋಗಿ ಆ ಥರ ಹೇಳ್ತೀಯ ಅಂತಂದರೆ ಇಷ್ಟು ದಿನ ಜೊತೇಲಿದ್ದಿದ್ದಕ್ಕೂ ಏನು ಅರ್ಥ ಅಂತ ಅಂದ್ಕೊಂಡು ನನಗೆ ತುಂಬ ಜನದ ಮೇಲೆ ತುಂಬ ಬೇಜಾರಾಗಿದ್ದು ಹೌದು. ಇನ್ನು ಕೆಲವರು ಸಮಾಧಾನ ಮಾಡಿದ್ದಾರೆ, ಯಾಕೆಂದರೆ ನಾನೇನಂತ ಗೊತ್ತು ಅವ್ರುಗಳಿಗೆ, ಇಂಥವ್ರಿಗೆ ನನಗೆ ಇಷ್ಟು ಮೋಸ ಆಗಿರೋದು ಅವ್ರಿಗೂ ತಡ್ಕೊಳಕ್ಕಾಗಲ್ಲ, ಸಮಾಧಾನ ಮಾಡಿದ್ದಾರೆ ಅಷ್ಟೆ. ಮತ್ತು ಅವಕಾಶಗಳು ಅಂತ ಕೇಳಿದ್ರೆ 3-4 ತಿಂಗಳಿಂದನೂ ಇದು ನಡೀತಾನೇ ಇದೆ. ನೀನು ನನಗೆ ಅನ್ಯಾಯ ಮಾಡ್ಬಿಟ್ಟು ಆರಾಮಾಗಿ ತಿರ್ಕೊಂಡು ಊರು ಸುತ್ತಾ ಇದೆಯಾ, ಒಂದು ಸಲ ಬಂದು ನೀನು ನೀಟಾಗಿ ಕೂತ್ಕೊಂಡು ಮಾತಾಡಿದ್ರೆ ಬರ್ತೀಯಾ? ಏನಂದ್ರೆ ಆ ಥರ ಜಾಸ್ತಿ ಅವನಿಗೆ, ಏನೋ ಬಡ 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 ನನಗೆ ಬೇಕಾಗಿದ್ದು ಆ ಉತ್ತರ ಸಿಗಲ್ಲ ಅವನಿಗೆ. ಒಂದಾ ನಾನು ಸತ್ತೋಗ್ಬಿಡ್ಬೇಕು ಅವನಿಗೆ, ಅದೇ ಅವ್ನ ತಲೆಯಲ್ಲಿ ಇದ್ದಿದ್ದು, ಇವಳು ಹೆಂಗಾರ ಮಾಡ್ಕೊ ಹೆಂಗಾರ ಸತ್ತೋಗ್ಬಿಡ್ಲಿ ಅನ್ನೋದು ಒಂದು ತಲೆಲಿತ್ತು. ಅದಕ್ಕೆ ಅಲ್ವಾ ಯಾರು ತಗೋತಾರ ಆ ಥರ, ನನ್ನ ಜೀವ ಹೋದ್ರು ನೀನೇ ಕಾರಣ ಅಂತ ಹೇಳು ಹೇಳು ಅಂತ ಯಾರು ತಗೋತಾರ ಆ ಥರ?